ಒಂದು ವರ್ಷದಿಂದ ಪತ್ತೆ ಆಗದೇ ಇರುವಂಥ ಒಂದು ಕೊಲೆ ಪ್ರಕರಣವನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ DSP ನಾಗ್ತೆ ಅವರು, ನಮ್ಮ ಅಡಿಷನಲ್ SP Jagadish ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಕಾಂತರಾಜ್ ಮತ್ತು PSI Bharati ಮತ್ತು ನಮ್ಮೆಲ್ಲ ಕ್ರೈಮ್ ತಂಡ ದಿನಾಂಕ 19/4/2023 ಆ ದಿನ ನಮ್ಮ ಕೋಲಾರ ರೂರಲ್ ಅಮ್ಮೇರಹಳ್ಳಿ ಕೆರೆನಲ್ಲಿ ಒಂದು ಮಹಿಳಾ ದೇಹ ಪತ್ತೆಯಾಗುತ್ತೆ.
ಯಾರು ಅಲ್ಲಾಡಿಸ್ತಾ ಟೇಬಲ್ಲು? ಕೈ ಬಿಟ್ಕೊಂಡು ಅಲ್ಲಾಡ್ತಾ
ಅದು ಗುರುತು ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಅವರು ಒಂದು ಕಪ್ಪು ಬಣ್ಣದ ಬುರ್ಕಾವನ್ನು ಧರಿಸಿರೋದು ನೋಡೋದಾದ್ಮೇಲೆ ಇವರು ಮೇಲ್ನೋಟಕ್ಕೆ ಒಂದು ಮುಸ್ಲಿಂ ಜನಾಂಗಕ್ಕೆ ಸೇರಿದಂಥ ಹೆಣ್ಮಗಳು ಇರ್ಬೋದು ಅಂತ ಆಯಿತು.
ಫೋನು ಫೋನಾ ಆ ಅಮ್ಮನ ಕೈ ಬಿಟ್ಕೊಂಡು ಅಲ್ಲಾಡ್ತೈತೆ, ಟೇಬಲ್ ಅಲ್ಲಾಡ್ತೈತೆ.
ಆ ಮುಖವನ್ನೆಲ್ಲ ನಾವು ಪ್ರಿಸರ್ವ್ ಮಾಡಿ ಎಲ್ಲೆಲ್ಲಿ ಇರ್ಬೋದು ಅಂತ ನಾವು ಪತ್ತೆ ಮಾಡಿದಾಗ ನಮ್ಗೆ ಯಾವುದೂ ಒಂದು ಮಾಹಿತಿ ನಮಗೆ ಗೊತ್ತಿರಲಿಲ್ಲ. ಈ ವಿಷಯ ಸಂಬಂಧಪಟ್ಟಾಗೆ ಹಿಂದಿನ ಇನ್ಸ್ಪೆಕ್ಟರ್ ಅವರು, ಸಿಬ್ಬಂದಿಯವರು ಪ್ರಯತ್ನ ಮಾಡ್ತಾನೇ ಇದ್ದರು. ಮತ್ತು ಅಲ್ಲಿ ನಮಗೆ ಟೆಕ್ನಿಕಲ್ ಆಗಿ ಸಹ ಯಾವುದೇ ಎವಿಡೆನ್ಸಸ್ಸು ನಮಗೆ ಸಿಗ್ತಾ ಇರಲಿಲ್ಲ.
ಅಲ್ಲಾಡ್ತೈತೆ.
ಹಾಗಾಗಿ ಕಳೆದ ಒಂದು ವರ್ಷದಿಂದ ಈ ಕೊಲೆ ಕೇಸ್ ನಮಗೆ ಭೇದ ಏನು ಕ್ರ್ಯಾಕ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಕಾಂತರಾಜ್ ಅವರು ಚಾರ್ಜ್ ತಗೊಂಡ ನಂತರ ಈ ಕೊಲೆ ಆರೋಪಿಯನ್ನು ಪತ್ತೆ ಹಚ್ಚಿದ್ದಾರೆ ಒಂದು ವರ್ಷದ ನಂತರ. ಅಂದರೆ ದಿನಾಂಕ 21/3/2024, ಅಂದರೆ ಕೊಲೆ ನಡೆದ ಸರಿಸುಮಾರು ಸೇಮ್ ಡೇ ಕೊಲೆ ಆರೋಪಿಯನ್ನು ಪತ್ತೆ ಮಾಡಿದ್ದಾರೆ. ಇದು ವೆರಿ ಇಂಟ್ರೆಸ್ಟಿಂಗ್ ಇರೋದ್ರಿಂದ ನಾನು ಈ ಪ್ರೆಸ್ ಬ್ರೀಫಿಂಗ್ನ ಕರೆದಿದ್ದೀನಿ. ಅಲ್ಲ, ಇಲ್ಲ, ಸರ್ ಮಾತಾಡ್ತಾರೆ. ಇದು 88457999 mobile number. ಇದು.